Hi, welcome back to my YouTube channel VR Vishnu Kannada vlogs. ನಾನು ದೀಪಾ. ಸೊ ಇವತ್ತು ಶನಿವಾರದ ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತೇ ಶನಿವಾರ. ಇವತ್ತಿನ ವಿಡಿಯೋನ ಲೇಟಾಗಿ 5 ಗಂಟೆಗೆ ಬರುತ್ತೆ, ಖಂಡಿತ ಮಿಸ್ ಮಾಡ್ದಿರಾ ನನ್ನ ವಿಡಿಯೋ ನೋಡಿ, ಓಕೆನಾ? ಸೊ ಪೂಜೆ ಆಯಿತು, ಶನಿವಾರದ ಪೂಜೆ, ವಾರದ ಪೂಜೆ ನಮ್ಮ ಮನೇಲಾಯಿತು. ಹೇಳಬೇಕಂದ್ರೆ ನಮ್ಮ ಮನೆಯಲ್ಲಿ 15-20 ದಿವಸ ಆಯಿತು ಮನೇಲಿ ಪೂಜೆ ಮಾಡಿ. ಯಾಕಂದರೆ ಒಬ್ಬರಿಂದೆ ಒಬ್ಬರಿಂದೆ ತೀರೋಗಿ ತೀರೋಗಿ ಹಂಟಿರೋದ್ರಿಂದ ಮನೇಲಿ ಪೂಜೆನೇ ಮಾಡಿರಿಲ್ಲ. ಸೊ ಇವಾಗೆಲ್ಲ ಮುಗೀತು. ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಸಾಮಾನೆಲ್ಲ ತೊಳೆದು ಇವತ್ತು ವಾರದ ಪೂಜೆ ಮಾಡಿದ್ದೀನಿ. ಸೊ ಪೂಜೆ ಎಲ್ಲ ಆಯಿತು. ಬೆಳಗ್ಗೆ ಎಲ್ಲ ಏನೇನಾಯಿತು ಎಲ್ಲ ವಿಡಿಯೋ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅಟ್ಯಾಚ್ ಮಾಡ್ತೀನಿ, ಅದೆಲ್ಲ ನೋಡ್ಕೊಂಡು ಬನ್ನಿ. ಸೊ ಅದು ನೋಡ್ಕೊಂಬರೋ ಅಷ್ಟೊತ್ತಿಗೆ ಇವತ್ತೊಂದು ಕೇಕ್ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟ್ ಟೈಮ್ ನಾನು ಕೇಕ್ ರೆಸಿಪಿನ ಇವತ್ತು ಮಾಡ್ತಾ ಇದ್ದೀನಿ. ನನ್ನ ಲೈಫಲ್ಲಿ ಯಾವತ್ತೂ ಮಾಡಿರಲಿಲ್ಲ ನಾನು ಕೇಕ್ ರೆಸಿಪಿನ, ಅದು ಯಾಕಂತಲೇ ಗೊತ್ತಿಲ್ಲ. ಎಲ್ಲ ರೆಸಿಪಿನೂ ಟ್ರೈ ಮಾಡ್ತೀನಿ ಮಾಡ್ತೀನಿ. ಕೇಕ್ ಮಾಡಬೇಕಂತ ಅನಿಸೇ ಇಲ್ಲ. ಮಕ್ಕಳು ತುಂಬ ದಿನದಿಂದನೇ ಕೇಳ್ತಾ ಇದ್ದಾರೆ, ಕೇಕ್ ಮಾಡಿಕೊಡು ಕೇಕ್ ಮಾಡಿಕೊಡು ಅಂತ. ನನಗೆ ಬರಲ್ಲಪ್ಪ ಅಂತ ಹೇಳಿದ್ರೆ, ಎಲ್ಲ ಅಡುಗೆನೂ ನೀನು ಟ್ರೈ ಮಾಡ್ತೀಯಾ, ಕೇಕ್ ಮಾಡೋಕ್ಕೆ ಬರಲ್ವಾ ನಿನಗೆ, ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಮಾಡೇ ಬಿಡೋಣ ಬಿಡು, ಅದರಲ್ಲೇನು ಬಂದರೆ ಬರಲಿ ಬರ್ದಿರೇ ಇರಲಿ, ಟ್ರೈ ಮಾಡಬೇಕಲ್ವ. ಹಾಗಾಗಿ ಇವತ್ತು ಯೂಟ್ಯೂಬಲ್ಲಿ ನೋಡಿಕೊಂಡು ಕೇಕ್ ರೆಸಿಪಿನ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂದರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ನೀವು ಖಂಡಿತ ಮನೆಯಲ್ಲಿ ನಿಮ್ಮ ಮಕ್ಕಳಿಗೂ ಮಾಡಿಕೊಡಿ. ಕೇಕಿಗೆ ಏನೇನು ಬೇಕೋ ಎಲ್ಲನೂ ರೆಡಿ ಮಾಡ್ಕೊತೀನಿ, ಓಕೆನಾ? ಓಕೆ, ನೋಡ್ಕೊಂಬನ್ನಿ, ಮತ್ತೆ ಸಿಗ್ತೀನಿ. ಸೊ ಬೆಳಗ್ಗೆ ಆಲೂಗಡ್ಡೆ ಕುರ್ಮಾ ಮತ್ತು ಚಪಾತಿ ಮಾಡ್ಕೊಂಡಿದ್ದೆ. ಕುರ್ಮಾ ಮಾಡೋ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಮತ್ತು ಸಾಸಿವೆ ಜೀರಿಗೆ ತೊಗೊಂಡಿದ್ದೀನಿ. ಇದೆಲ್ಲ ಚಿಟಪಟ ಆದಮೇಲೆ ಕಡಲೆಬೇಳೆ ಹಾಕ್ಕೊತೀನಿ. ಈ ಕುರ್ಮಾ ಅಂತೂ ದೋಸೆಗೆ ಜಾಸ್ತಿ ಕೊಡ್ತಾರೆ, ಹೋಟ್ಲಲ್ಲಂತೂ ಇದಂತೂ ಇದ್ದೇ ಇರುತ್ತೆ, ದೋಸೆಗೆ ಜಾಸ್ತಿ ಇದೇ ಕೊಡೋದು. ನಾವು ಮನೆಯಲ್ಲಿ ಈಸಿಯಾಗಿ ಹೇಗೆ ಮಾಡ್ಕೊಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಚಪಾತಿಗೆ ಮಾಡ್ಕೊಂಡಿದ್ದೆ, ಚಪಾತಿಗಂತೂ ಸೂಪರಾಗಿತ್ತು. ನೀವು ಒಂದು ಸತಿ ಖಂಡಿತ ಟ್ರೈ ಮಾಡಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಅದು ಫ್ರೈ ಆದಮೇಲೆ ಇಲ್ಲಿ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಸಾಫ್ಟ್ ಆಗೋ ಗಂಟ ಫ್ರೈ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೆ ಒಂದು ಸೈಡಲ್ಲಿ. ಅದನ್ನು ಸಿಪ್ಪೆ ಎಲ್ಲ ರಿಮೂವ್ ಮಾಡಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುರ್ಮಾ ಮಾಡ್ಕೊಳೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ತುಂಬ ತೆಳ್ಳಗೂ ಬೇಡ, ತುಂಬ ಗಟ್ಟಿಗೂ ಬೇಡ, ಮೀಡಿಯಮಲ್ಲಿರಬೇಕು. ನೋಡಿಕೊಂಡು ನೀರು ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಅರಿಶಿನ ಮತ್ತು ಧನಿಯಾ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಇಲ್ಲಿ ಬಂದು ನಾನು ಕಡಲೆ ಹಿಟ್ಟು ತಗೊತಾ ಇದ್ದೀನಿ. 2 ಸ್ಪೂನ್ ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹೋಟ್ಲಲ್ಲಿ ಸಿಗುತ್ತೆ ಅಲ್ವಾ ಆಲೂಗಡ್ಡೆ ಕುರ್ಮಾ, ಅದೇ ಟೇಸ್ಟಲ್ಲಿರುತ್ತೆ. ಖಂಡಿತ ಒಂದು ಸತಿ ಟ್ರೈ ಮಾಡಿ ನೋಡಿ. ಸೊ ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಮಕ್ಕಳಿಗೆಲ್ಲ ಟಿಫನ್ ಕಟ್ಟಿ ಎಲ್ಲರೂ ಸ್ಕೂಲ್ಗೆ ಹೋದರು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ವಾರದ ಪೂಜೆ ಮಾಡ್ಕೊಳೋದಕ್ಕೆ ಸ್ನಾನ ಎಲ್ಲ ಮಾಡ್ಕೊಂಬಂದು ಇಲ್ಲಿ ಬಾಗಿಲಿಗೆ ಅರ್ಶಿನ ಕುಂಕುಮ ಇಟ್ಕೊಂಡು ರಂಗೋಲಿ ಹಾಕ್ಕೊತಾ ಇದ್ದೀನಿ. ಸೊ ಇವತ್ತು ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಹಾಗೆ ವಿಡಿಯೋನು ಮಾಡ್ಕೊಂಡಿದ್ದೀನಿ ರಂಗೋಲಿ ಯಾವ ಥರ ನಾನು ಹಾಕ್ತೀನಿ ಅನ್ನೋದನ್ನು, ರಂಗೋಲಿ ಯಾವ ಥರ ಇದೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸಿಂಪಲ್ಲಾಗಿ ವಾರದ ಪೂಜೆ ಮುಗಿಸ್ಕೊಂಡಿದ್ದೀನಿ. ಮನೇಲಿ ಪೂಜೆ ಎಲ್ಲ ಆಯಿತು. ಅವಾಗೆ ಹೇಳಿದ್ದಂಗೆ ತುಂಬ ದಿನನೇ ಆಯಿತು ನಮ್ಮ ಮನೇಲಿ ಪೂಜೆ ಮಾಡಿ ನಾನು. ಇವತ್ತು ತುಂಬ ಖುಷಿ ಆಯಿತು. ಸೊ ಬನ್ನಿ ಇವಾಗ ಕೇಕ್ ಮಾಡೋಣ, ನೋಡೋಣ ಯಾವ ಥರ ಬರುತ್ತೋ. ಇಲ್ಲಿ 1/4 ಕಪ್ ಮೊಸರು ತಗೊತಾ ಇದ್ದೀನಿ. ಸೊ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ಈ ಕೇಕ್ನ, ಅದು ಯೂಟ್ಯೂಬಲ್ಲಿ ನೋಡಿಕೊಂಡೇ ಮಾಡ್ತಾ ಇದ್ದೀನಿ. ನಾನು ಡೈರೆಕ್ಟಾಗಿ ನಿಜಾನೇ ಹೇಳ್ತಾ ಇದ್ದೀನಿ, ನನ್ನ ಲೈಫಲ್ಲಿ ಯಾವತ್ತೂ ನಾನು ಕೇಕ್ ಮಾಡೇ ಇಲ್ಲ. ಸೊ ಇವತ್ತೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಇಲ್ಲಿ ಅರ್ಧ ಕಪ್ ಬಂದು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಮೊಸರಲ್ಲಿ ಸಕ್ಕರೆ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಫುಲ್ಲು ಸಕ್ಕರೆ ಏನಿದೆ ಅದು ಮೊಸರಲ್ಲಿ ಎರಡು ಬೆರಿಬೇಕು, ಅಲ್ಲಿ ಗಂಟ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಇವಾಗ 1/4 ಕಪ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಬಂದು ನಾನು ಮೊಟ್ಟೆ ಬಳಸ್ತಾ ಇಲ್ಲ, ವಿತೌಟ್ ಹೇಗೆ ಬಳಸ್ತೀರಾ ಕೇಕ್ ಮಾಡ್ತಾ ಇರೋದು. ಸೊ 1/4 ಕಪ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಮಿಕ್ಕಿದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಇಲ್ಲಿ ಎಣ್ಣೆ ಬಂದು ನಾನು ಸನ್ಫ್ಲವರ್ ಎಣ್ಣೆ ತಗೊಂಡಿದ್ದೀನಿ. ಇಲ್ಲಿ ಕೊಕೊನಟ್ ಆಯಿಲ್ ಬಿಟ್ಟು ಮತ್ತು ಎಳ್ಳೆಣ್ಣೆ ಇವೆರಡೂ ಬಿಟ್ಟು ಇನ್ನು ಯಾವ ಎಣ್ಣೆ ಬೇಕಾದ್ರೂ ಹಾಕ್ಕೊಬೋದಂತೆ. ಸೊ ಹಂಗಾಗಿ ನಾನು ಸನ್ಫ್ಲವರ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಈ ಮೂರೂ ಚೆನ್ನಾಗಿ ಹೊಂದಾಣಿಕೆ ಆಗಬೇಕು, ಅಲ್ಲಿ ಗಂಟ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ 1 ಕಪ್ ಮೈದಾ ತಗೊಂಡಿದ್ದೀನಿ. 1 ಕಪ್ ಮೈದಾ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲೂ ಗಂಟಿಲ್ದಿದ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಫಸ್ಟಿಗೆ ಇವಾಗ ನಾನು ಮೈದಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ಹಾಲನ್ನ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಹಾಲು ಬಂದು ಹಸೆ ಹಾಲು ತಗೊಂಬಾರ್ದು, ಹಾಲು ಕಾಯಿಸಿ ಮತ್ತೆ ಆರಿಸಿ ಇಟ್ಕೊಂಡಿರ್ಬೇಕು. ಹಾಲನ್ನ ಇಲ್ಲಿ ಸ್ವಲ್ಪ ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಒಂದೇ ಸತಿ ಹಾಲನ್ನೆಲ್ಲ ಹಾಕ್ಕೊಬಾರ್ದು, ನಾವು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಗಂಟಿಲ್ದಂಗೆ ಸ್ಮೂತ್ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು. ತೋರಿಸ್ತೀನಿ ಯಾವ ಥರ ಇರಬೇಕು ಕೇಕ್ ಪ್ಯಾಟರ್ನು ಅನ್ನೋದನ್ನು. ಅಲ್ಲಿ ಗಂಟ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟಿಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಅದಕ್ಕೆ ಬಂದರೆ ಸಾಕು, ತುಂಬ ಸ್ಮೂತ್ ಪೇಸ್ಟ್ ಆಗಿದೆಯಲ್ವ. ಈ ಥರ ಎತ್ತಿದ್ರೆ ಈ ಥರ ಬರಬೇಕು. ಇಷ್ಟಾದರೆ ಸಾಕು, ಇದು ಕರೆಕ್ಟಾಗಿ ರೆಡಿ ಆಗಿದೆ ಅಂತ ಅರ್ಥ. ಸೊ ಇವಾಗ ಇದಕ್ಕೆ ಇನ್ನು ಮಿಕ್ಕಿದ ಐಟಮ್ ಹಾಕ್ಕೊಳ್ಳೋಣ. ಇಲ್ಲಿ ಸ್ಟ್ರಾಬೆರಿ ಎಸೆನ್ಸ್ ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ನಿಮಗೆ ಯಾವ ಯಾವ ಫ್ಲೇವರ್ ಬೇಕೋ ನೀವು ಅದನ್ನು ಹಾಕ್ಕೊಬೋದು. ಸೊ ಅದನ್ನು ಒಂದು ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಿಲ್ಲ ಅಂತ ಹೇಳಿದ್ರೆ ನೀವು ಏಲಕ್ಕಿ ಪುಡಿನ ಜಜ್ಜಿಬಿಟ್ಟು ಕೂಡ ಹಾಕ್ಕೊಬೋದು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಬೇಕಿಂಗ್ ಪೌಡರ್ ಮತ್ತು ಬೇಕಿಂಗ್ ಸೋಡಾ ಇವೆರಡು ಬೇಕೇ ಬೇಕು ಕೇಕ್ ಮಾಡೋದಕ್ಕೆ. ಸೊ ಇಲ್ಲಿ ಬೇಕಿಂಗ್ ಪೌಡರ್ನ ಒಂದು 3/4 ಸ್ಪೂನ್ ಅಷ್ಟು ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಚಿಟಿಕೆ ಅಷ್ಟು ಸೋಡಾ ಹಾಕ್ಕೊತಾ ಇದ್ದೀನಿ. ಅಂದರೆ ಮನೆಯಲ್ಲಿರುತ್ತಲ್ವ, ನಾವು ಬಜ್ಜಿ ಬೋಂಡಾಗೆಲ್ಲ ಉಪಯೋಗಿಸ್ತೀರಿ ನೋಡಿ, ಆ ಸೋಡಾನ ಒಂದು 1/4 ಸ್ಪೂನ್ ಅಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಸೊ ಇದನ್ನು ಜಾಸ್ತಿ ಹೊತ್ತು ಇಡಂಗಿಲ್ಲ. ಬೇಕಿಂಗ್ ಸೋಡಾ ಬೇಕಿಂಗ್ ಪೌಡರ್ ಹಾಕಿದ ತಕ್ಷಣವೇ ನಾವು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಇದನ್ನು ಬಾಯ್ಲ್ ಮಾಡೋಕ್ಕೆ ಇಡಬೇಕಾಗುತ್ತೆ. ಸೊ ಇಲ್ಲಿ ನಾನಿವತ್ತು ಕುಕ್ಕರಲ್ಲಿ ಮಾಡ್ಕೊತಾ ಇರೋದು. ಹೆಂಚಿನ ಮುಂಚೆನೇ ಇದನ್ನು ಪ್ರಿಪ್ರೇಷನ್ ಮಾಡ್ಕೊಳೋಕೆ ಮುಂಚೆನೇ ಹೆಂಚಿನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಇದನ್ನು ಮಾಡ್ಕೊಳೋಕೆ ಮುಂಚೆ ನಾವು ಹೆಂಚಿಟ್ಟು ಅದನ್ನು ಬಿಸಿ ಮಾಡೋಕ್ಕೆ ಬಿಡಬೇಕು. ಆಮೇಲೆ ಇದನ್ನು ಕೇಕಿಗೆ ಏನೇನು ಬೇಕೋ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಕುಕ್ಕರಲ್ಲಿ ಎಣ್ಣೆ ಒಂದು ಸ್ಪೂನ್ ಹಾಕ್ಕೊಂಡು ಮತ್ತು ಮೈದಾ ಎಲ್ಲ ಕುಕ್ಕರ್ಗೆಲ್ಲ ಅಪ್ಲೈ ಮಾಡಿಕೊಂಡು ನಾವೇನು ಪ್ಯಾಟರ್ನ್ ರೆಡಿ ಮಾಡ್ಕೊಂಡಿದ್ದೀರೋ ಅದನ್ನು ಇದ್ರೊಳಗಡೆ ಹಾಕ್ಕೊಂಡು ಹೆಂಚು ಮೇಲೆ ಇಟ್ಟು ಮಿನಿಮಮ್ 45 ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಾಯ್ಲ್ ಮಾಡಿಕೊಂಡ್ರೆ ಒಂದೊಳ್ಳೆ ಟೇಸ್ಟಿಯಾಗಿರುವ ನಮ್ಮ ಕೇಕ್ ರೆಡಿ ಆಗುತ್ತೆ. ಖಂಡಿತ ನೀವು ಟ್ರೈ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂತು. ಫಸ್ಟ್ ಟೈಮ್ ಮಾಡಿದ್ದು ತುಂಬಾ ಖುಷಿ ಆಯಿತು ಗೊತ್ತಾ. ಅಂದರೆ ಏನು ಪ್ರಾಬ್ಲಮ್ ಆಯಿತು ಅಂದರೆ ಸ್ವಲ್ಪ ಸ್ವೀಟ್ ಕಮ್ಮಿ ಇತ್ತು. ನನಗೆ ಕರೆಕ್ಟಾಗಿದೆ, ಯಾಕಂದರೆ ನಾನು ಸ್ವೀಟ್ ಸ್ವಲ್ಪ ಕಮ್ಮಿನೇ ತಿನ್ನೋದು, ನನಗಿಷ್ಟ ಆಯಿತು. ನಮ್ಮ ಯಜಮಾನ್ರಿಗೆ ಸ್ವೀಟ್ ಸ್ವಲ್ಪ ಕಮ್ಮಿ ಆಯಿತು ಅಂತ ಹೇಳಿದ್ರು. ಮಕ್ಳಿಗೂ ಎಲ್ಲನೂ ತುಂಬ ಇಷ್ಟ ಆಯಿತು. ಇನ್ನೊಂದು ಸತಿ ಮಾಡಿದಾಗ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕಿ ಮಾಡ್ತೀನಿ. ಸೊ ಆದರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ನಿಜ ಹೇಳ್ತಾ ಇದ್ದೀನಿ. ಸೊ ಇವಾಗ ನೋಡಿ ಇದಕ್ಕೆ ಹಾಕ್ಕೊಂಡಿದ್ದೀನ. ಇದನ್ನ ಒಂದು ಸತಿ ಈ ಥರ ಟಪ್ ಟಪ್ ಅಂದ್ಬಿಟ್ಟು ಮೇಲೆ ಬಂದು ನಾನು ಮನೇಲಿ ಏನಿತ್ತೋ, ನಿಮ್ಮ ಮನೇಲಿ ಏನಿರುತ್ತೋ ಡ್ರೈ ಫ್ರೂಟ್ಸು ಅದನ್ನು ಇಲ್ಲಿ ಹಾಕ್ಕೊಬೋದು. ನಾನು ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕಿ ಮಾಡ್ತಾ ಇದ್ದೀನಿ. ಈ ಥರ ಹಾಕ್ಬಿಟ್ಟು ಹೆಂಚು ಮೇಲೆ ಇಟ್ಟು ಕುಕ್ಕರ್ಗೆ ವಿಸಿಲ್ ಹಾಕ್ಬಾರ್ದು. ವಿಸಿಲ್ ತೆಗೆದ್ಬಿಟ್ಟು ಮಿನಿಮಮ್ 45 ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಾಯ್ಲ್ ಮಾಡಿಕೊಂಡ್ರೆ ಒಂದೊಳ್ಳೆ ಟೇಸ್ಟಿಯಾಗಿರುವ ಕೇಕ್ ರೆಡಿ ಆಯಿತು. ನಂಗೆ ನಿಜ ಗೊತ್ತೇ ಇರಲಿಲ್ಲ ಇಷ್ಟೊಂದು ಈಸಿನ ಕೇಕ್ ಮಾಡೋದು ಅಂತ. ನನ್ಗೆ ಟ್ರೈ ಮಾಡಬೇಕಾಯಿತು. ಇಷ್ಟು ದಿನ ನಾನು ಯಾಕೆ ಟ್ರೈ ಮಾಡಿಲ್ಲ ಅಂತ ನನಗೆ ಗೊತ್ತಿಲ್ಲ. ತುಂಬಾ ಈಸಿ, ಯಾರು ಬೇಕಾದರೂ ಮಾಡ್ಕೊಬೋದು.
ತುಂಬ ಚೆನ್ನಾಗಿ ಬಂದಿತ್ತು, ನನಗೆ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ಈ ಥರ ಮಾಡಿದ್ದೀನಲ್ವ. ಇನ್ಮೇಲೆ ನೆಕ್ಸ್ಟ್ ಕೇಕ್ ಬಂದು ನಾನು ಚಾಕ್ಲೇಟ್ ಕೇಕ್ ಮಾಡಬೇಕು ಅನ್ಕೊತಾ ಇದ್ದೀನಿ. ಬನಾನಾ ಕೇಕು ಮತ್ತು ಎಗ್ ಹಾಕಿ ಮಾಡೋ ಕೇಕು. ಇನ್ನು ನಮ್ಮ ಮನೇಲಿ ವಾರಕ್ಕೊಂದು ಕೇಕ್ ಮಾಡ್ತಾನೆ ಇರ್ತೀನಿ ನಾನು, ಡಿಫ್ರೆಂಟ್ ಡಿಫ್ರೆಂಟಾಗಿ. ತುಂಬಾ ಇಷ್ಟ ಆಯಿತು. ಫಸ್ಟ್ ಟೈಮ್ ಮಾಡಿದ್ದೀನಲ್ವ, ಆದ್ರೂ ಇಷ್ಟು ಚೆನ್ನಾಗಿ ಬಂತಲ್ಲ, ತುಂಬ ಖುಷಿ ಆಯಿತು ನನಗೆ. ಸೊ ನೋಡಿ, ಇಲ್ಲಿ 45 ನಿಮಿಷ ಆಯಿತು. ಒಂದು ಕಡ್ಡಿ ತಗೊಂಡು ಚೆಕ್ ಮಾಡ್ತಾ ಇದ್ದೀನಿ. ಕಡ್ಡಿಗೆ ಏನು ಅಂಟ್ಕೊಂಡಿಲ್ಲ ಅಂದರೆ ನಮ್ಮ ಕೇಕ್ ರೆಡಿ ಆಗಿದೆ ಅಂತ ಅರ್ಥ. ಇದನ್ನ ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ. ಬಿಸಿ ಇದ್ದಾಗೆ ತೆಗಿಯೋಕೆ ಹೋದರೆ ಅದು ಕಟ್ಟಾಗೋ ಸಾಧ್ಯತೆ ಇರುತ್ತೆ. ಸೊ ಇದನ್ನು ತಣ್ಣಗಾದ್ಮೇಲೆ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ನೋಡಿ, ಇವಾಗ ಒಂದು ಪ್ಲೇಟ್ಗೆ ಹಾಕ್ಕೊಂಡೆ. ಹಿಂದೆ ಕೂಡ ಎಲ್ಲೂ ಸೀದೋಗಿಲ್ಲ, ಪರ್ಫೆಕ್ಟಾಗಿ ಬೆಂದಿದೆ ಮತ್ತು ತುಂಬ ಸಾಫ್ಟಾಗಿ ಬಂದಿತ್ತು. ರುಚಿ ಅಂತೂ ತುಂಬಾ ಚೆನ್ನಾಗಿತ್ತು. ಅಂಗಡಿಯಲ್ಲಿ ಸಿಗುತ್ತಲ್ವ ಕೇಕು, ಅದು ಒಂದು ಪೀಸ್ ತಿಂದರೆ ಸ್ವೀಟ್ಗೆ ನಮಗೆ ಜಾಸ್ತಿ ತಿನ್ನೋಕ್ಕಾಗಲ್ಲ, ಎಗಟೊಡೆಯುತ್ತೆ. ಆದರೆ ನಾನು ಮಾಡಿರೋ ಮನೆ ಕೇಕ್ ಅಂತೂ ನಾನೇ ಅರ್ಧ ಖಾಲಿ ಮಾಡಿದೆ, ಅಷ್ಟೊಂದು ಚೆನ್ನಾಗಿತ್ತು. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ನಾನು ಹೆಂಗೋ ಫೈನಲಿ ನಾನು ಕೇಕ್ ರೆಸಿಪಿ ಮಾಡಿದೆ. ನನ್ನ ಮಕ್ಕಳು ತುಂಬ ಖುಷಿಯಿಂದ ತಿಂದ್ರಲ್ವ, ಅದೇ ಖುಷಿ ಆಯಿತು. ಇನ್ನು ಮತ್ತೆ ನಮ್ಮ ಮನೇಲಿ ಕೇಕ್ ಮಾಡಿ ಅಂತ ತಲೆ ತಿಂತಾರೆ. ನೆಕ್ಸ್ಟ್ ಕೇಕ್ ಬಂದು ಚಾಕ್ಲೇಟ್ ಕೇಕ್ ಮಾಡೋಣ ಅನ್ಕೊತಾ ಇದ್ದೀನಿ. ಏನಾದರೂ ಮಾಡಿದೆ ರೆಸಿಪಿನ ಶೇರ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.